ಇವತ್ತಿನ ವಿಡಿಯೋದಲ್ಲಿ ನಾನು ದೋಸೆಗೊಂದು ಸಿಂಪಲ್ಲಾಗಿ ಸಾಗು ಮಾಡ್ತಾಯಿದ್ದೀನಿ. ಸಾಗು ಮಾಡಲಿಕ್ಕೆ ಫಸ್ಟು ಬಾಣಲಿ ತೊಗೊಂಡು ಎಣ್ಣೆ ಹಾಕ್ಕೊಳ್ತೀನಿ. ಜೀರಿಗೆ ಒಂದು ಕಾಲು ಸ್ಪೂನು, ಸಾಸಿವೆ, ಅರಿಶಿನ, ಸಾಸಿವೆ ಸಿಡಿತಾ ಇದೆ. ಈಗ ಹಸಿಮೆಣಸು ಒಂದು 2-3 ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತೀನಿ. ಬೆಳ್ಳುಳ್ಳಿ ಒಂದು 3-4 ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದು ಹಾಕ್ಕೊಳ್ತೀನಿ. ಒಂದು ಇಂಚಷ್ಟು ಶುಂಠಿ ಹೆಚ್ಚಿಟ್ಕೊಂಡಿದ್ದೀನಿ, ಅದು ಹಾಕ್ಕೊಂಡೆ. ಈರುಳ್ಳಿ ಸಣ್ಣದಾಗಿರೋದು ಒಂದು ಈರುಳ್ಳಿ ಹೆಚ್ಚಿದ್ದೀನಿ. ಈಗ ಇದಕ್ಕೆ ತರಕಾರಿ ಹೆಚ್ಚಿಟ್ಕೊಂಡಿದ್ದೀನಿ, ಬೀನ್ಸು, ಕ್ಯಾರೆಟು. ನಿಮ್ಗೆ ಯಾವ ತರಕಾರಿ ಬೇಕೋ ಅದನ್ನು ಹಾಕ್ಕೊಬೋದು. ನಾನಿಲ್ಲಿ 2-3 ತರಕಾರಿ ಹಾಕ್ಕೊಳ್ತಿದ್ದೀನಿ ಅಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಬಿಡ್ತೀನಿ. ನೀರೆಲ್ಲ ಆರಿ ಬೆಂದಿದೆ ಇದೀಗ. ಮಧ್ಯದಲ್ಲಿ ಅವಾಗವಾಗ ಕೈ ಆಡಿಸ್ತಾ ಇದ್ದರೆ ಬೇಗ ಬೇಯುತ್ತೆ. ಇದಕ್ಕೀಗ ಟೊಮೆಟೊ ಹಣ್ಣು ಹಾಕ್ಕೊಳ್ತೀನಿ. ಫಸ್ಟೇ ಹಾಕಿದ್ರೆ ಫುಲ್ ಕರಗಿ ಹೋಗುತ್ತೆ ಅಂತ ನಾನು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ.
ಒಂದು 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ನೀರು ಹಾಕಿ ಕರಗಿಸ್ಕೊಳ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಹಾಕ್ತೀನಿ. ಸಾಗುಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅದೊಂದು ಕುದಿ ಬಂದ ತಕ್ಷಣ ಈ ಕಡಲೆ ಹಿಟ್ಟು ಕದಡಿರೋದನ್ನು ಹಾಕಬೇಕು. ಕುದಿ ಬರ್ತಾ ಇದೆ. ಈಗ ಹಾಕ್ಕೊಳ್ತೀನಿ. ಗಂಟಿಲ್ಲದೆ ಇದ್ದಂಗೆ ಕರಗಿಸ್ಕೊಳ್ಬೇಕು. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಾಗು ರೆಡಿಯಾಗುತ್ತೆ. ಸಾಗು ರೆಡಿಯಾಗಿದೆ. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ದೋಸೆಗೆ, ಚಪಾತಿಗೆ ಎಲ್ಲ ಚೆನ್ನಾಗಿರುತ್ತೆ. ನಾನಿವತ್ತು ದೋಸೆಗೆ ಮಾಡ್ಕೊಳ್ತಾ ಇದ್ದೀನಿ. ದೋಸೆ ಹಾಕ್ಕೊಳ್ತೀನಿ. ದೋಸೆನ ಹರಡ್ಲಿಕ್ಕೆ ಹೋಗಬಾರ್ದು, ಹೀಗೆ ಹಾಕಿಬಿಡ್ಬೇಕು. ಈ ದೋಸೆ ಮಾಡಲಿಕ್ಕೆ ನಾನು 3 ಲೋಟ ಅಕ್ಕಿ, 1 ಲೋಟ ಉದ್ದು, ಅರ್ಧ ಲೋಟ ಅವಲಕ್ಕಿ ತೊಗೊಂಡಿದ್ದೀನಿ. ಹೀಗೆ ಸ್ಮೂತಾಗಿ ಬರಬೇಕಾದ್ರೆ ಅದೇ ಅಳತೆಯಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಬೇಯಿಸಬೇಕು. ಸೆಟ್ ದೋಸೆ ಸಿಂಪಲ್ಲಾಗಿರೋ ಒಂದು ಸಾಗು ರೆಡಿಯಾಗಿದೆ.